ನೋಡಿ, ಗೋಧಿ ಕಡಿಯಿಂದ ಪಾಯಸ ಮಾಡುವ. ಗೋಧಿ ಕಡಿ ಅಂದರೆ ಈ ಥರ ಇರುತ್ತೆ, ದಪ್ಪಾಗಿ ಒಂದು ಗೋಧಿಲಿ ಒಂದು ಮೂರು ಪೀಸ್ ಆಗಿರುತ್ತೆ, ತುಂಬ ತೆಳ್ಳಗಿರೋದಿಲ್ಲ, ಈ ಥರ ಇರುತ್ತೆ ಗೋಧಿ ಕಡಿ. ಇದರಿಂದ ಪಾಯಸ ಮಾಡುವ. ಪಾಯಸ ಮಾಡೋದಂದರೆ ಇದಕ್ಕೆ ದನದ ಹಾಲಾಗಲಿ ಯಾವುದೇ ಪ್ಯಾಕೆಟ್ ಹಾಲಲ್ಲ, ತೆಂಗಿನಕಾಯಿ ಹಾಲಲ್ಲೇ ಮಾಡಬೇಕಿದು. ತೆಂಗಿನಕಾಯಿ ಹಾಲಲ್ಲಿ ನಾವು ಮಾಡಿದರೆ ಅದ್ರ ಟೇಸ್ಟು ತುಂಬ ಒಳ್ಳೆಯದಿರುತ್ತೆ. ನೋಡಿ, ಅದಕ್ಕೆ ಒಂದು ಸಣ್ಣದು ಎರಡು ತೆಂಗಿನಕಾಯಿನ ತುರಿದಿಟ್ಟಿದ್ದೀನಿ ನಾನು. ಇದ್ರದ್ದು ಈಗ ಹಾಲು ತಗೊಳ್ತೀನಿ. ಫುಲ್ ಕ್ಲೀನಾಗಿ ಹಾಲು ತೊಗೊಳ್ಬೇಕು. ಇದು ಮಿಕ್ಸಿಗೆ ಹಾಕಿ ಒಂದು ಮೂರು ಸಲ ನೀರು ಹಾಕಿ ರುಬ್ತೀನಿ. ನೋಡಿ, ಹಾಲು ತೆಗೆದಿದ್ದೀನಿ. ಇದು ಫಸ್ಟಿನ ಹಾಲು, ಸುರು ಫಸ್ಟ್ ತೆಗೆದಂಥ ಹಾಲು. ಇದು ಎರಡನೇ ತೆಗೆದಂಥ ಹಾಲು, ಇದು ಮೂರನೇದು. ಈ ಹಾಲಿದೆ ನೋಡಿ, ಇದು ಮೂರನೇ ಸಲ ತೆಗ್ದಿದ್ದು. ಈ ಹಾಲಲ್ಲೇ ನಾನು ಬೇಯಿಸ್ಕೊಳ್ತೀನಿ. ಯಾಕಂದರೆ ಇದೆಲ್ಲ ಫಸ್ಟ್ ಸೆಕೆಂಡ್ ಫಸ್ಟ್ ಇದಿದೆ ನೋಡಿ, ಇದು ಹಾಕ್ಕೊಂಡ್ರೆ ಹಾಲು ಒಂಥರ ಒಡೆದಂಗೆ ಆಗುತ್ತೆ. ತೆಂಗಿನಕಾಯಿ ಹಾಲು ನಾವು ಕುಕ್ಕರಲ್ಲಿ ಹಾಕಿ ಬೇಯಿಸುವಾಗ ಅದು ಒಂಥರ ಒಡೆದಂಗೆ ಆಗುತ್ತೆ. ಹಾಲು ಒಡೆಯುತ್ತೆ ನೋಡಿ, ನಾವು ದನದ ಹಾಲೆಲ್ಲ ತಗೊಂಡಿದ್ದು ಮಾಡುವಾಗ ಒಡೆಯುತ್ತೆ ನೋಡಿ, ಆ ಥರ ಒಡೆಯುತ್ತೆ. ಆಮೇಲೆ ಪಾಯಸ ಅಷ್ಟು ಇದಾಗೋದಿಲ್ಲ, ಚೆನ್ನಾಗಾಗೋದಿಲ್ಲ. ಅದಕ್ಕೆ ಲಾಸ್ಟಿನ ಹಾಲು ಹಾಕ್ಕೊಂಡ್ರೆ ಏನಾಗೋದಿಲ್ಲ. ನಾನು ಪರ್ಫೆಕ್ಟಾಗಿ ಗೋಧಿ ಕಡಿ ಪಾಯಸ ಯಾವ ಥರ ಮಾಡೋದಂತ ಕರೆಕ್ಟಾಗಿ ಹೇಳ್ಕೊಡ್ತಾ ಇದ್ದೀನಿ. ಈ ನೀರಲ್ಲೇ ನಾನು ಗೋಧಿ ಕಡಿನ ಬೇಯಿಸ್ಕೊಳ್ತೀನಿ. ನೋಡಿ, ಕುಕ್ಕರಿಗೆ ಗೋಧಿ ಕಡಿ ಹಾಕ್ತಾಯಿದ್ದೀನಿ. ವಾಶ್ ಮಾಡ್ಕೊಂಡಿದ್ದೀನಿ, ವಾಶ್ ಮಾಡಿ ಹಾಕಿದ್ದೀನಿ. ಇದು ಒಂದು ಸಲ ವಾಶ್ ಮಾಡ್ಕೊಳ್ಬೇಕಾಗುತ್ತೆ, ಕಡಿ ಇರೋದ್ರಿಂದ. ಅದು ರವೆ ಆದರೆ ನೀವು ವಾಶ್ ಮಾಡೋದು ಬೇಡ, ಈ ಗೋಧಿ ಕಡಿನ ಒಂದು ಸಲ ವಾಶ್ ಮಾಡ್ಕೊಳ್ಳಿ. ಈಗ ಎರಡನೇ ಕಡ್ದಿದ್ದ ಹಾ ನೀರಿದೆ ನೋಡಿ, ಹಾಲು, ಅದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ಇನ್ನು, ಯಾಕಂದರೆ ಅದು ಬೆಂದ ಮೇಲೆ ಫುಲ್ ಆಗುತ್ತೆ. ಅದು ಫುಲ್ ನೀರು ಹಾಕಿದ್ದೀನಿ. ಈಗ ಎಷ್ಟು ಕಾಯಿ ಹಾಲಿದೆಯೋ ಅಷ್ಟೇ ಮತ್ತೆ ನೀರು ಹಾಕಿದ್ದೀನಿ. ನಾವು ಅನ್ನ ಎಲ್ಲ ಬೇಯಿಸ್ಕೊಳ್ತೀವಿ ನೋಡಿ, ಯಾವ ಥರ ನೀರು ಜಾಸ್ತಿ ಹಾಕ್ತೀವಲ್ಲ ಅದೇ ಥರ ನೀರು ಜಾಸ್ತಿ ಹಾಕ್ಬೇಕು ಇದಕ್ಕೆ. ಈಗ ಇದನ್ನು ಒಂದು ಮೂರು ವಿಸಿಲ್ ಬೇಯಿಸ್ಕೊಳ್ತೀನಿ. ನೋಡಿ, ಒಳ್ಳೆ ರೀತಿ ಬೆಂದಿದೆ. ಈಗ ಎರಡನೇ ಹಾಲಿದೆ ನೋಡಿ, ಅದನ್ನು ಹಾಕ್ತಾಯಿದ್ದೀನಿ. ಎರಡನೇ ಸಲ ತೆಗೆದಂಥ ಹಾಲಿದೆ ನೋಡಿ, ಅದು ಇದು. ಬೆಲ್ಲ ಹಾಕ್ತಾಯಿದ್ದೀನಿ. ರುಚಿಗೆ ಬೇಕಾದಷ್ಟು, ನಮ್ಗೆ ಎಷ್ಟು ಬೇಕಾಗತ್ತೆ ನೋಡಿ ಆ ಹದದಲ್ಲೇ ಬೆಲ್ಲ ಹಾಕ್ಕೊಳ್ಳೋ. ಸಿಹಿ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಬೋದು. ನಮಗೆ ಸಿಹಿ ಎಷ್ಟು ಬೇಕಾಗುತ್ತೆ ನೋಡಿ ಆ ಹದದಲ್ಲಿ ಸಿಹಿ ಹಾಕಬೇಕು. ಬೆಲ್ಲ ಕರಗಲಿ. ಒಂದು ನಾಲ್ಕು ಲವಂಗ ಹಾಕ್ಕೊಳ್ತಾ ಇದ್ದೀನಿ. ಸ್ವೀಟ್ ನೋಡ್ಕೊಳ್ಳಿ, ಬೇಕಾದರೆ ಹಾಕ್ಕೊಂಡ್ರೆ ಆಯ್ತು ಈ ಟೈಮಲ್ಲಿ.
ನೋಡಿ, ಒಂದು ಸ್ವಲ್ಪ ಸಾಲ್ಟ್ ಬ್ಯಾಲೆನ್ಸ್ ಮಾಡುತ್ತೆ ಸ್ವೀಟನ್ನು, ಅದಕ್ಕೋಸ್ಕರ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ನೋಡಿ, ಈಗ ಕುದಿ ಬರ್ತಾ ಇದೆ ಅಲ್ಲ, ಸ್ವಲ್ಪ ಕುದೀತಾ ಇದೆ ನೋಡಿ. ಈಗ ದಪ್ಪ ಹಾಲು ಹಾಕ್ತಾಯಿದ್ದೀನಿ. ನಾವು ಫಸ್ಟ್ ತೆಗೆದಿದ್ದ ಹಾಲೇನು ನೋಡಿ, ಈ ಹಾಲಿದು ಒಳ್ಳೆ ರೀತಿ ತಿರುಗಿಸಿ ಬಿಡು. ಬೆಲ್ಲ ಎಲ್ಲ ನೋಡ್ಕೊಳ್ಳಿ, ಕರೆಕ್ಟ್ ಹದ ಇದ್ದರೆ ಸಾಕು. ಇದಕ್ಕೆ ಮತ್ತು ದ್ರಾಕ್ಷಿ ಗೋಡಂಬಿ ಹಾಕುವಂಥ ಕ್ರಮ ಇಲ್ಲ ಇದಕ್ಕೆ. ದ್ರಾಕ್ಷಿ ಗೋಡಂಬಿ ಬೇಕಾಗಿರುವುದಿಲ್ಲ ಇದಕ್ಕೆ. ಹಾಗೆ ತಿನ್ನಲಿಕ್ಕೂ ತುಂಬ ಟೇಸ್ಟ್. ಇದು ಒಂದು ಸಲ ಕುದಿ ಬಂದರೆ ಸಾಕು, ತುಂಬ ರುಚಿ ಇದು. ಈ ಗೋಧಿ ಕಡಿ ಪಾಯಸ ಇದೆ ನೋಡಿ, ತುಂಬ ರುಚಿ. ಕುದೀಲಿಕ್ಕೂ ದಪ್ಪ ಆಗುತ್ತೆ ಇದು. ದಪ್ಪ ಹಾಲು ಹಾಕಿದ ಮೇಲೆ ಸಿಹಿ ಸರಿ ಇದೆಯಾ ನೋಡ್ಕೊಳ್ಳಿ. ಬೇಕಾದರೆ ಸಕ್ ನಿಮಗೆ ಬೆಲ್ಲ ಬೇಕಂತಂದರೆ ಮತ್ತೊಂದು ಸ್ವಲ್ಪ ಹಾಕ್ಕೊಳ್ಬೋದು. ರೆಡಿ ಆಯಿತು ನೋಡಿ ಇದು. ಈಗ ಒಂದು ಕುದಿ ಬಂದರೆ ಸಾಕಿದು. ನೋಡಿ, ಕುದೀತಾ ಇದೆ, ಕುದೀತಾ ಇದೆ. ಇಷ್ಟು ಕುದ್ರೆ ಸಾಕು ಪಾಯಸ, ಇಷ್ಟೇ ಕುದ್ರೆ ಸಾಕು, ಪಾಯಸ ರೆಡಿ ಆಯ್ತು ಇದು. ರೆಡಿ ಆಯಿತು ನೋಡಿ. ತುಂಬ ಸುಲಭ ಮತ್ತು ತಿನ್ ತಿನ್ಲಿಕ್ಕಂತೂ ತುಂಬ ಟೇಸ್ಟ್ ಇದು. ರೆಡಿ ಆಯಿತು ನೋಡಿ. ಲಾಸ್ಟಿಗೆ ಏಲಕ್ಕಿ ಹಾಕಿಬಿಟ್ರೆ ಗೋಧಿ ಕಡಿ ಪಾಯಸ ರೆಡಿ.